ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ಶರಣುಗಳು. ಒಂದು ಅಕ್ಕ ಮಹಾದೇವಿರವರ ವಚನ. ಈ ಶರಣ ವಿಜಯೋತ್ಸವ ನಿಮಿತ್ತವಾಗಿ, ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಈ ಮನುವಾದಿಗಳಿಂದ ಅಣ್ಣ ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದುಕೊಂಡು Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಈ ಭಾರತ ದೇಶದಲ್ಲಿರ್ತಕ್ಕಂತಹ ಕೆಟ್ಟ ಜಾತಿ ಭೇದ ಭಾವ, ಮೇಲು ಕೀಳು, ಹಲವು ದೈವಗಳ ಎಂಜಲ, ಮೂಢ ರೂಢಿ ಎಲ್ಲವನ್ನ ತೆಗೆದುಹಾಕುವ ಸಲುವಾಗಿ Anubhava mantapa ಸ್ಥಾಪನೆ ಮಾಡಿದರು. ಆ ನಂತರ ಇಲ್ಲಿ ಒಂದು ಬಹಳಷ್ಟು ಬದಲಾವಣೆ ತಂತು. ಎಲ್ಲ ಜಾತಿ ವರ್ಗದವರು ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿ, ಹಣೆಯ ಮೇಲೆ ವಿಭೂತಿಯನ್ನು ಧರಿಸಿ, ಕೊರಳಲ್ಲಿ ರುದ್ರಾಕ್ಷಿಯನ್ನು ಹಾಕಿಕೊಂಡು ಶರಣಸತಿ ಲಿಂಗಪತಿಯೆಂದು ನಂಬಿ ಗಟ್ಟಿತನದಿಂದ ಅಂತರಂಗ ಮತ್ತು ಬಹಿರಂಗದಲ್ಲಿ ಶುದ್ಧಿಯನ್ನಾಗಿಟ್ಟುಕೊಂಡು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಒಂದು ಮಹಾನ್ ತತ್ವ, ಅರಿವೇ ಗುರು, ಅರಿವೇ ಗುರು, ಕಾಯಕವೇ ಕೈಲಾಸವೆಂದು ನಂಬಿ ಎಲ್ಲರೂ ದುಡಿದು ಅನುಭವ ಮಂಟಪದಲ್ಲಿ ಭಾಗಿಯಾಗಿ ಕೊಟ್ಟಿರ್ತಕ್ಕಂತಹ ನಮ್ಮ ಶರಣರ ವಚನ ವಿಜಯ ಉತ್ಸವ ನಿಮಿತ್ತವಾಗಿ. ನಾವು ಲಿಂಗಾಯತರಾದವರು ನಮಗೆ ಬೇರೆ ಅಜ್ಞಾನದ ಆಚರಣೆಗಳನ್ನು ಮಾಡುವ ಅವಶ್ಯಕತೆ ಇಲ್ಲ. ಕಾರಣ, ನಮಗೆ ಇಪ್ಪತ್ತೈದು ಸಾವಿರ ವಚನಗಳು ಸಿಕ್ಕಿವೆ. ನಾವು ಮಾಡ್ತಕ್ಕಂಥ ಹಬ್ಬಗಳು ಹೇಗಿರಬೇಕೆಂದರೆ ಜ್ಞಾನದ ಒಂದು ವಿಚಾರಗಳ ಜೊತೆಗೆ ಹಬ್ಬ ಮಾಡಿಕೊಳ್ಳಬೇಕು. ಬಸವ ಜಯಂತಿ ಆಗಲಿ, ಅಕ್ಕ ಮಹಾದೇವಿ ಜಯಂತಿ ಆಗಲಿ, ಇಂತಹ ಒಂದು ಜ್ಞಾನ ಪಡಿತಕ್ಕಂಥ ಮುಂದಿನ ಯುವಕರಿಗೆ ಒಂದು ಮಾದರಿ ಆಗ್ತಕ್ಕಂಥ ಹಬ್ಬಗಳಾಗಬೇಕು. ಆದ್ದರಿಂದ ಶರಣ ವಿಜಯೋತ್ಸವ ಹನ್ನೆರಡನೇ ಶತಮಾನದಲ್ಲಿ ಈ ಕುತಂತ್ರವಾದಿಗಳು, ಈ ಸ್ವಾರ್ಥಿಗಳು, ಈ ಮನುವಾದಿಗಳು ಶರಣರಿಗೆ ತೊಂದರೆ ಕೊಟ್ಟು ಅನೇಕ ಶರಣರಿಗೆ ಕೊಲೆ ಮಾಡಿ ಅವರ ವಚನಗಳನ್ನು ಸುಟ್ಟಿ ಈ ಕಲ್ಯಾಣದಲ್ಲಿ ಒಂದು ಮಹಾನ್ ಕ್ರಾಂತಿಯಾಗಿ ಹೋಗಿದೆ ಎಂಟುನೂರ ತೊಂಬತ್ತೊಂದು ವರ್ಷಗಳ ಹಿಂದೆ. ಇಷ್ಟೆಲ್ಲ ಆದರೂ ಕೂಡ ಇವತ್ತು ಜಗತ್ತಿಗೆ ನಮ್ಮ ಅಕ್ಕ ಮಹಾದೇವಿ ತಾಯಿ, ಈಗ ನಾವು ಈಗ ದೇಶದಲ್ಲಿ ಆಚರಿಸ್ತಕ್ಕಂಥ ಹಬ್ಬ ಅದೆಲ್ಲ ಮೂಢ ಹಬ್ಬಗಳು. ಅದನ್ನು ಈ ಬಸ್ ಜಗನ್ಮಾತೆ ಜಗಜ್ಯೋತಿ ಅಕ್ಕ ಮಹಾದೇವಿಯ ವಚನಗಳ ಮೂಲಕ ನಾವು ಲಿಂಗಾಯತರಾದವರು ಇಂತಹ ಹಬ್ಬಗಳನ್ನು ಆಚರಣೆ ಮಾಡಬೇಕು. ಈ ಮನುವಾದಿಗಳ ಎಲ್ಲ ಅಜ್ಞಾನದ ಹಬ್ಬವನ್ನು ಇಲ್ಲಿ ವಾತಾವರಣ ಕೆಟ್ಟದನ್ನಾಗಿ ಮಾಡ್ತಕ್ಕಂಥದ್ದು, ಶಬ್ದ ಮಾಲಿನ್ಯ, ಕಸ ಮಾಲಿನ್ಯ, ಎಲ್ಲ ಮಾಲಿನ್ಯ ಮಾಡ್ತಕ್ಕಂಥ ಈ ಹಬ್ಬಗಳನ್ನು ನಾವು ತಿರಸ್ಕರಿಸಿದೆ. ಆದರೆ ನಿಜಕ್ಕೂ ಒಂದು ನಮ್ಮ ನಮ್ಮ ಕುಟುಂಬಗಳು ಒಳ್ಳೆಯ ಕುಟುಂಬಗಳನ್ನಾಗಿ ಮಾಡಿಕೊಳ್ಳಲು ಬರುತ್ತದೆ. ಮುಂದಿನ ಯುವಕರಿಗೆ ಒಂದು ಒಳ್ಳೆಯ ಮಾರ್ಗದರ್ಶನವಾಗುತ್ತದೆ ಮತ್ತು ಸಜ್ಜನ ವ್ಯಕ್ತಿಗಳಾಗುತ್ತಾರೆ. ಈ ದೇಶದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ ಕೂಡ ನಿಲ್ಲಬಹುದು. ಆದ್ದರಿಂದ ಎಲ್ಲವನ್ನ ಕಸ ಹೋಗಿ ಈ ಒಳ್ಳೆಯ ಸಜ್ಜನ ಭಾರತ, ಸ್ವಚ್ಛ ಭಾರತ ಮಾಡಲು ಬರುತ್ತದೆ. ಆದ್ದರಿಂದ ಒಂದು ಅಕ್ಕ ಮಹಾದೇವಿರವರ ವಚನ ಹೇಳಿ ನನ್ನ ವಿಚಾರಕ್ಕೆ ಸಮಾಪ್ತ ಮಾಡುತ್ತೇನೆ. ಸೈನಿಕರಿಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ದವರಿಗೆ, ಆಸ್ಪತ್ರೆಗಳಲ್ಲಿ ಆಪ್ರೇಷನ್ ಮಾಡ್ತಕ್ಕಂಥವರಿಗೆ, ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ, ಮನೆಯಲ್ಲಿ ಅಡುಗೆ ಮಾಡ್ತಕ್ಕಂಥವರಿಗೆ, ಯಾವುದೇ ಕಾಯಕ ಮಾಡಲಿ ಆ ಎಲ್ಲ ಕಾಯಕ ಯೋಗಿಗಳಿಗೆ ಅಕ್ಕ ಮಹಾದೇವಿಯವರ ವಚನ ನಿಜಕ್ಕೂ ಇದೊಂದು ಮಾದರಿಯಾಗಲಿದೆ ಎಂದು ಹೇಳುವುದರ ಮೂಲಕ ನಾನು ಅವರ ವಚನವನ್ನು ಹೇಳುತ್ತೇನೆ. ಬೆಟ್ಟದ ಮೇಲೆ ಒಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೆ ಎಂತಯ್ಯ, ಸಮುದ್ರದ ತಡೆಯಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗೆ ಅಂಜಿದರೆ ಎಂತಯ್ಯ, ಸಂತೆಯ ಒಳಗೇ ಒಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದರೆ ಎಂತಯ್ಯ, ಈ ಲೋಕದ ಒಳಗೇ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಈ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಚನ್ನ ಮಲ್ಲಿಕಾರ್ಜುನ ದೇವ. ನಾವು ಯಾವುದೇ ಒಂದು ಏನು ಹಬ್ಬಗಳಲ್ಲಿ ಮುಟ್ಟಿ ತಟ್ಟಿ ಆಗಲಿ, ಅದು ಆಗಲಿ, ಎಲ್ಲ ಬಹಳಷ್ಟು ಏನು ಹೇಳ್ತಾರಲ್ಲ, ಮಂತ್ರ ತಂತ್ರ, ಈ ಏನೂ ಮಾಡೋ ಅವಶ್ಯಕತೆ ಇಲ್ಲ. ಅಕ್ಕ ಮಹಾದೇವಿರವರ ಈ ವಚನ ನಾವು ಸ್ವಲ್ಪ ಆತ್ಮಾವಲೋಕನ ಮಾಡಿಕೊಂಡು ಇವರು ಹೇಳಿದಂತೆ ನಾವು ಕೇಳಿದರೆ ಅದೇ ನಿಜವಾಗಿರ್ತಕ್ಕಂತಹ ಒಂದು ದೊಡ್ಡ ತಪಸ್ಸೆ ಆಗುತ್ತದೆ ಮತ್ತು ಶಾಂತತೆಯಿಂದ ಬದುಕುವುದನ್ನು ಕಲಿಯುತ್ತೇವೆ ಎಂದು ಹೇಳುವುದರ ಮೂಲಕ ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತೈದು ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪುವ ಕಾರ್ಯ ಆಗಲಿ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.